ಹೊಂಟು ಹೋದೆಯೋ.
ಅಯ್ಯೋ ನನ್ನ ಜೊತೆಲೇ ಕುತ್ಕೊಂಡಿದೆಯಲ್ಲೋ, ನನ್ನ ಒಂಟಿ ಮಾಡಿದೆಲ್ಲೋ.
ನಾನು ಕರ್ಕೇಳಿ ಇವತ್ತು ಎಲ್ಲಾನು ಮರ್ತು ಬಿಟ್ಟಿಯಲ್ಲೋ, ಎಲ್ಲಾನು ಮರ್ತು ಬಿಟ್ಟು ಒಬ್ಬನೇ ಕೂತಿದೆಯಲ್ಲಪ್ಪ ನಿನ್ನ.
ಅಂದ್ರೆ
ನೀನು ನಿಮ್ಮ ಅಪ್ಪ ಇಬ್ರು ನೀನು ನಿಮ್ಮ ಅಪ್ಪನುವೇ ದಂಡಲಿ.
ಊರಲ್ಲೆಲ್ಲ ಒಂದು ವಾರದಿಂದ ವಾರದಲ್ಲಿ ಬೋರ್ ನಲ್ಲಿ ನೀರಲ್ಲೆಲ್ಲ ಕಲುಷಿತ ನೀರು ಬರ್ತಾ ಇತ್ತಂತೆ. ಏನೋ ಪೈಪ್ ಏನೋ ಒಂದು ಅಲ್ಲಿ ಏನೋ ಪೈಪ್ ಹೊಡೆದೋಗಿರ್ಬೋದು, ಅದರಿಂದ ಬರ್ತಾ ಇದೆ ಅಂತ ನಾವು ತಿಳ್ಕೊಂಡಿರ್ತಿದ್ದೋ. ಆದ್ರೆ ಅದ್ರ ಆಗಲ್ಲ, ಮೋರಿ ಚೇಂಬರ್ ಈಸಿ ಅದು ನೀರು ಕನೆಕ್ಟ್ ಆಗಿ ಬರ್ತಾ ಇತ್ತಂತೆ, ಅದು ನಮ್ಗೆ ಗೊತ್ತಾಗಿಲ್ಲ. ಆದ್ರೆ ಮಾಮೂಲಿ ಎಲ್ಲ ಜನ ಹುಷಾರ್ ತಪ್ತಾ ಇದಾರೆ. ಇನ್ನ ಒಂದು ಐವತ್ತು ಸಣ್ಣ ಸೀಟು ಅಂತ ಹುಷಾರ್ ತಪ್ಪಿದ್ದಾರೆ ಊರಲ್ಲಿ. ಇದು ಯಾವ್ದ್ರಿಂದ ಆಯ್ತು ಅನ್ನೋದು ನಮಗೂ ಮೂಲತಃ ಹೇಳಕ್ ಆಗ್ತಾ ಇಲ್ಲ ಇದುವರೆಗೂ. ನಮ್ಗೆ ಏನಪ್ಪಾ ಅಂತಂದ್ರೆ ಈ ಬೀದಿ ಆಗಿತ್ತು, ಆಸ್ಪತ್ರೆ ಕರ್ಕೊಬಂದು ನಮ್ಮ ಹತ್ರ ದುಡ್ಡು ಇಲ್ದಿರ ಸಮಸ್ಯೆಯಿಂದಾಗಿ ವಾಪಸ್ಸು ಕರ್ಕೊಂಡು ಹೊಂಟೋಗಿದ್ದು. ಮತ್ತೆ ಸೀರಿಯಸ್ ಆಗೋತ್ತಿಗೆ ತಿರ್ಗಾ ಅಡ್ಮಿಟ್ ಮಾಡ್ಕೊಂಡು ತಂಗುಸಿ ಹಿಂಗಾಗೋಗಿತ್ತು. ಅದರಿಂದ ನಮ್ಗೆ ಊರಿನಲ್ಲಿ ಪರಿಹಾರ ಮಾಡ್ಕೊಂಡು ಏನಾದ್ರು ಒಂದು ಪರಿಹಾರ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ಅಂದ್ರೆ ಮೂರು ವರ್ಷದಿಂದ ಹಿಂದ್ಗಡೆ ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟು ಊರಲ್ಲಿ ಹೋಗ್ತಾ ಇದ್ರು. ಇದು ಈ ತರ ಇದರಿಂದ ಆಗಿದೆ ಅಂತ ಏನು ತಿಳ್ಕೊಂಡಿಲ್ಲ. ಊರಲ್ಲೆಲ್ಲ ಜನ ತಿಳ್ಕೊಂಡಿರೋದೆಲ್ಲೋ ಆ ಮಾರಿ ಕುದ್ರ ಹಾಗೆ ಮೂಢನಂಬಿಕೆ ಇನ್ನು ಜನಗಳಲ್ಲಿ ಮೂಡಿ ಎದ್ದು ಕುಣಿತಾ ಇದೆ. ಹಂಗಾಗಿ ಇದು ಏನೋ ಒಂದು ಇದರಿಂದ ಆಗಿದೆ ಅಂತ ನಮ್ಗೆ ಊರಲ್ಲಿ ಯಾರಿಗೂ ಜನಗಳಿಗೆ ಗೊತ್ತಿಲ್ಲ. ಸಮಸ್ಯೆ ಅನ್ನೋದು ಇಷ್ಟನ್ನೇ ಸಮಸ್ಯೆ. ಇನ್ನು ನಮ್ಮ ಡೆವಲಪ್ ಆದ್ರೆ ಜನಗಳು ಇಲ್ಲಿ ಇನ್ನೂ ತಿಳುವಳಿಕೆ ಕಮ್ಮಿ ಅಸ್ತ್ರು ಇರೋದ್ರಿಂದ ಹಿಂಗಾಗಿದೆ ಅನ್ಕೊಂಡಿದ್ದೀನಿ ನಾನು. ಇಪ್ಪತ್ತೆರಡು ವರ್ಷ ಸರ್. ಮೂರು ಜನ, ಇಬ್ರು ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು. ಒಬ್ಬರೇನೆ ದುಡಿತಿದ್ದಾರೆ ಸರ್. ಏನಾದ್ರೂ ನಾವು ಅವ್ರ ಕುಟುಂಬಕ್ಕೆ ಒಂದು ಪರಿಹಾರನಾದ್ರೂ ಕೊಡಿಸಿ ಅಂತ ಕೇಳ್ಕೊತೀವಿ ಕೈ ಸರ್. ಅಧಿಕಾರಿಗಳೆಂದಂದ್ರೆ ಅವರ ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದು. ಇದು ಬಂದು ಅರ್ಧಂಬರ್ಧ ಕೆಲಸ ಕಾಂಟ್ರಾಕ್ಟ್ ಮಾಡ್ಬಿಟ್ಟು ಹೋಗೋದ್ರಿಂದ ಅದ್ರ ಎಲ್ಲ ಗೊತ್ತಾಗಿರೋದೇನೋ ಈಗ ನೀರು ಅಂತ ಸಮಸ್ಯೆ ಆಗಿರೋದಂತ ಗೊತ್ತಾಗಿದೆ. ಈ ಇದೇ ಆಸ್ಪತ್ರೆಯಲ್ಲಿ ಹತ್ತು ಜನ ಅಡ್ಮಿಟ್ ಆಗಿದ್ದಾರೆ, ಇಬ್ರು ಸೀರಿಯಸ್ ಆಗಿರೋ, ಒಬ್ರು ಡೆತ್ ಆಗಿದ್ದಾರೆ. ಅಣ್ಣನ ಮಗನೇ ಅಲ್ಲಿ ಬೇರೆ ಬೇರೆ ಕಡೆಯಿಂದ ಅಡ್ಮಿಟ್ ಆಗಿ ಆಗಿದ್ದಾರೆ. ಇದಂದ್ರೆ ಇನ್ನು ಸಣ್ಣ ಪುಟ್ಟ ಊರಲ್ಲೇ ಸಣ್ಣ ಚಿಕಿತ್ಸೆ ತಗೊಂಡು ಗುಣಮುಖರಾಗಿದ್ದಾರೆ. ಅದು ಕೆಲವರು ಫಿಲ್ಟರ್ ನೀರು ಕುಡಿತಾ ಇದ್ದಾರೆ, ಇನ್ನು ಕೆಲವರು ಬೋರ್ವೆಲ್ ತೆಗೆಸ್ಕೊಂಡ್ರೆ ಸ್ವಂತ ಮನೆಯಲ್ಲಿ. ಹಂಗಾಗಿ ಇಲ್ಲಾಂದ್ರೆ ಊರಲ್ಲಿ ಒಮ್ಮೆಗೆ ಎಲ್ಲರೂ ತೀರೋಗಿರೋರು ಬಿಡಿ. ಪಚ್ಚೇಗೌಡ ಕೇಸಲುಂಡಿ ಅವ್ರ ಚಿಕ್ಕಪ್ಪನೇ ನಾನು.
ಗೊತ್ತಿಲ್ಲ ಸರ್, ನಾವು ಇಲ್ಲಿ ಇದ್ದೀವಿ, ನಾವು ಅವ್ರ ನಾವು ಹೋಗಿ ನೋಡಿಲ್ಲ. ಕುಡಿಯೋ ನೀರು ಸಮಸ್ಯೆ, ಎರಡು ಗಲೀಜು ನೀರು, ಅದು ಎರಡು ಇದಾಗಿ ಕೆಂಪು ಬಂದು ಮಳೆ ಹುಯ್ತಲೇ ನಮ್ಗೆ ಸಮಸ್ಯೆ ಆಗಿರೋದು. ಹುಚ್ಚಮ್ಮ ಅಂತ.
ಹೌದು. ಅಧಿಕಾರಿಗಳ ನಿರ್ ನಿರ್ಲಕ್ಷ್ಯದಿಂದ ಇದು ಆಗಿರ್ತಕ್ಕಂಥದ್ದು ನಿಜ ಆಗಿದೆ. ಯಾಕೆಂದರೆ ಅದು ನಂದೇ ಗ್ರಾಮ, ನಂದೇ ಅಂದರೆ ನನ್ನ ಪಕ್ಕದ ಗ್ರಾಮ. ನಾವು ಪ್ರತಿನಿತ್ಯ ಆ ಕಡೆ ಹೋಗಿ ಓಡಾಡ್ತಕ್ಕಂಥ ಜನ, ನಾವು ಪ್ರತಿನಿತ್ಯ ಅವರ ಕಷ್ಟ ಸುಖ ಕೇಳ್ತಕ್ಕಂಥ ಸನ್ನಿವೇಶದಲ್ಲಿ ನಿನ್ನೆ ಬೆಳಿಗ್ಗೆ ನನಗೆ ಹುಚ್ಚಯ್ಯ ಅಂತ ನಮ್ಮ ಹುಡುಗ ಮುಖಂಡ ಫೋನ್ ಮಾಡ್ದ, ಅಣ್ಣ ಹಿಂಗಾಗಿದೆ, ನೀರಿಂದು ಸಮಸ್ಯೆ ಆಗಿ ಎಲ್ಲರೂ ವಾಂತಿ ಭೇದಿ ಮಾಡ್ಕೊತಾರೆ, ಸಂಬಂಧಪಟ್ಟ ಡಿ ಎಚ್ ಒಗೆ ಮತ್ತು ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ಗೆ ಇಮಿಡಿಯೇಟ್ ಹೋಗಿ ಆಕ್ಷನ್ ಮಾಡಿರಿ ಅಂತ. ಅದು ಸಂಜೆ ಒಳಗೆ ಅತಿರೇಕ ಆಗಿ ಇವತ್ತು ಒಬ್ಬ ಮೃತ ಸುಮಾರು ನಲ್ವ ನಲವತ್ತೆಂಟರಿಂದ ಐವತ್ತು ಜನ ಅಡ್ಮಿಟ್ ಆಗಿದ್ದಾರೆ ಸರ್. ಒಬ್ಬ ಸತ್ತಿದ್ದಾರೆ ಸರ್. ಇದು ಕಾರಣ ಅದಕ್ಕೆ ನೀರು ನಿರ್ವಹಣೆಯಲ್ಲಿ ಸರ್ಕಾರಿಗಳ ಸರ್ಕಾರದ ಅಧಿಕಾರಿಗಳ ಒಂದು ಸರಿಯಾದ ಪ್ರಮಾಣದಲ್ಲಿ ಕೆಲಸ ಮಾಡದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗಿರ್ತಕ್ಕಂಥದ್ದು ಕಾಣ್ತಾ ಇದೆ. ಯಾಕೆಂದ್ರೆ ಮೂಡಾದಿಂದ ನಾವು ಹಿಂದೆ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಯು ಜಿ ಡಿ ಮಾಡಿದ್ದೀವಿ, ಸೆಪ್ಟಿಕ್ ಟ್ಯಾಂಕ್ ಮಾಡಿದೆ. ಆ ಸೆಪ್ಟಿಕ್ ಟ್ಯಾಂಕ್ ಮಾಡಿರ್ತಕ್ಕಂಥ ಸನ್ನಿವೇಶದಲ್ಲಿ ಎಲ್ಲ ಹ್ಯಾಂಡ್ ಓವರ್ ಮಾಡೋರು, ನೀರು ನಿರ್ವಹಣೆ ಮಾಡೋರು ಪಟ್ಟಣ ಪಂಚಾಯತ್, ಭೋಗಾದಿ ಪಟ್ಟಣ ಪಂಚಾಯತಿ ಅವರು. ನಾನು ಮೊನ್ನೆನೂ ಕರೆದು ಹೇಳಿದ್ದೀನಿ, ಪಟ್ಟಣ ನೀರು ಮಳೆ ಹೋಗ್ತಾ ಇದೆ, ಎಲ್ಲರಿಗೂ ಕೂಡ ನೀರಿಗೆ ಸೋರ್ತಾ ಇದೆ, ಇದಾಗಿದೆ, ಹೆಚ್ಚು ಕಡಿಮೆ ಆಗಿದೆ ನೋಡಿ, ಅದು ಕಲುಷಿತ ಆಗ್ಬಿಟ್ಟು ಹೋಗ್ಬಿಡ್ತದೆ ಅಂತಂದು ಹೇಳಿದೆ. ಆದರೆ ಇಲ್ಲ, ನಾವು ಹೋಗಿ ಮುಂಜಾಗ್ರತೆ ಕ್ರಮ ತಗೊಂಡಿದ್ದೀವಿ ಅಂತ ಚೀಫ್ ಆಫೀಸರ್ ಹೇಳಿದ್ರು. ಅದು ನೀರಿನಿಂದ ಆಗಿರ್ತಕ್ಕಂಥ ಅವಘಡ ಆಗಿದೆ ಸರ್. ಇದು
ಅಲ್ಲಿಗೆ ಮೂಡ ಇಟ್ಕೊಂಡಿದ್ದಂಥದ್ದು ಅದು ಅದು ಮೂಡಕ್ಕೆ ಸಂಬಂಧಪಟ್ಟದ್ದಲ್ವಾ ಅದು?
ಅಲ್ಲ ಸರ್, ನೇರವಾಗಿ
ಏನು ಯು ಜಿ ಡಿ ಮೂಡ U G D ಮೂಡ ಮಾಡಿದ್ರೆ ನೀವು ವಾಟರ್ ನೀರು ನೀರು ನಿರ್ವಹಣೆ ಮಾಡ್ತಕ್ಕಂಥ ಪಟ್ಟಣ ಪಂಚಾಯತಿ
ಅದೇ you ಅಲ್ಲ, ಯು ಜಿ ಡಿ ನೀರಿಗೆ ವಾಟರ್ಗೆ ಕುಡಿಯೋದು.
ಅಲ್ಲ, ಯಾರಿಗಾದ್ರೂ.
ಇಲ್ಲ. ಯಾಕಂದ್ರೆ ಒಬ್ಬರು ಈಗ ಮೂಡಾದರೂ ಇನ್ ಟೈಮಲ್ಲಿ ಕೆಲಸ ಮಾಡಿದ್ರೆ ಅದು ಆಗ್ತಿತ್ತು ಅನ್ನೋ ಮಾತನ್ನು ನಾನು ಒಪ್ಕೊಳ್ತೀನಿ. ಅದು ಇನ್ ಟೈಮಲ್ಲಿ ಕೆಲಸ ಮಾಡಿ ಲೇಟ್ ಆಗಿ ಸೆಪ್ಟಿಕ್ ಟ್ಯಾಂಕ್ ತಗೊಂಡು ಕನೆಕ್ಷನ್ ಕೊಟ್ಟಿದ್ದಾರೆ. ಅದು ಕೊಟ್ಟಾದ್ಮೇಲೆ ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಇದ್ದಾಗ ತೊಂದರೆ ಇತ್ತಿಲ್ಲ ನಮಗೆ. ಯಾಕಂದ್ರೆ ಸಣ್ಣ ಪ್ರಮಾಣದಲ್ಲಿ ಇತ್ತು ಗ್ರಾಮ ಪಂಚಾಯತಿ, ಬೀರಿಹುಂಡಿ ಗ್ರಾಮ ಪಂಚಾಯತಿ ಇತ್ತು, ಇಮಿಡಿಯೇಟ್ ಎಫೆಕ್ಟ್ ಆಗ್ತಿತ್ತು. ಈಗ ಪಟ್ಟಣ ಪಂಚಾಯತಿ ಭೋಗಾದಿ ಹೋದ್ಮೇಲೆ ಇದು ಈ ಒಂದು ವಾತಾವರಣ ಆಗಿರ್ತಕ್ಕಂಥದ್ದು ಅದು ಪಟ್ಟಣ ಪಂಚಾಯತಿ ನೇರ ಕಾರಣ ಇರ್ತಾರೆ. ಯಾಕಂದ್ರೆ ನೀರು ನಿರ್ವಹಣೆ ಮಾಡೋದು, ಡ್ರೈನೇಜ್ ಮಾಡೋದು, ಇನ್ನೊಂದು ಮಾಡೋದು ಎಲ್ಲರೂ ಪಟ್ಟಣ ಪಂಚಾಯತಿ. ಯು ಜಿ ಡಿ ಮಾತ್ರ ಮೂಡ ಮಾಡಿದೆ. ಆ ಮೂಡ ಮಾಡಿ ಸೆಪ್ಟಿಕ್ ಟ್ಯಾಂಕ್ ತಗೊಂಡು ಯು ಜಿ ಡಿ ಬಿಟ್ಟಿದೆ. ಬಟ್ ಅಲ್ಲಿ ಎಲ್ಲಿ ಪೈಪ್ ಲೈನ್ ಹೊಡೆದೋಗಿದೆ ಅದು ನೋಡ್ತಕ್ಕಂಥದ್ದು ಯಾವುದು ಅತ್ಯಂತ ವ್ಯವಸ್ಥಿತ ನೋಡೋದು ಪಟ್ಟಣ, ಇದು ಪಟ್ಟಣ ಪಂಚಾಯತ್ ಇದೆ. ಅವರು ಸರಿಯಾಗಿ ನಾನು ಮಾಹಿತಿ ತಗೊಂಡಿದ್ದೀನಿ, ಯಾರ ಕಾರಣ ಇದಕ್ಕೆ ನಾನು ಗ್ರಾಮದ ಮಾಹಿತಿ ತಗೊಂಡೆ. ಪಟ್ಟಣ ಪಂಚಾಯತ್ ಸರಿಯಾದ ಪ್ರಮಾಣದಲ್ಲಿ ವಾಟರ್ ಮ್ಯಾನ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಸರಿಯಾದ ಪ್ರಮಾಣ ನಿರ್ವಹಣೆ ಮಾಡದೇ ಇರೋ ಹಿನ್ನೆಲೆ ಆಗಿದೆ ಅಂತ.
ಸರ್, ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ನಿಮಗೆ ನಾಚಿಕೆ ಆಗಲ್ವಾ ಸರ್? ಒಂದು ಕುಡಿಯೋ ನೀರಿನ ಕಾರಣಕ್ಕೆ ಒಂದು ಸಾವಾಗಿದೆ ಅಂದ್ರೆ ಮೂಡಾದವರ ಮೇಲೆ ಬೇಗಾಗಿ ಇಲ್ಲಿ ಪಟ್ಟಣ ಪಂಚಾಯತಿಗೆ ಹೇಳ್ತೀರಿ, ಪಟ್ಟಣ ಪಂಚಾಯತಿ ಅವ್ರು ಮೂಡಾಕ್ ಹೇಳ್ತಾರೆ.
ಏಳು ಗಂಟೆ ಏಳು ಗಂಟೆ ಕೇಳ್ತೀವಿ ಏಳು ಗಂಟೆ ಕೇಳ್ತೀರಿ ಸ್ವಾಮಿ, ನೀವೆಲ್ಲ ಒಪ್ಕೊಳ್ತೀವಿ ನಾವು.
ಈ ವೈಫಲ್ಯ ನೇರವಾಗಿ ನಿಮ್ದು ಅಂತ ಅನ್ಸಲ್ಲ.
ಆದ್ರೆ ಅದು ಅತ್ಯಂತ ಬೇಗ ಆಗಿರ್ತಕ್ಕಂಥ, ಇಲ್ಲಿ ಇಲ್ಲಿವರೆಗೆ ಆಗಿರ್ಲಿಲ್ಲ ಅದು.
ಅಂದ್ರೆ ಹಿಂದೆ ಆಗ್ಬೇಕಿತ್ತು ಅಂತನಾ?
ನೀರು ನೀರು ಮಳೆ ಬಿದ್ದ ಮೇಲೆ ಆಗಿರ್ತಕ್ಕಂಥ ಪ್ರಕರಣ ಇದು. ಮಳೆ ಬಿದ್ದ ಮೇಲೆ ಆಗಿರ್ತಕ್ಕಂಥ ಪ್ರಕರಣ. ನಿಮಗಿಂತ ನಾನು ಆ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಮಳೆ ಬಿದ್ದ ಮೇಲೆ ಆಗಿರ್ತಕ್ಕಂಥದ್ದು.
ಅದು ಮಳೆ ಬಿದ್ರು ಮಳೆಗಿನ ಮುಂಚಿತವಾಗಿ ಆಕ್ಷನ್ ತಗೋಬೇಕಲ್ಲ ಸರ್.
ಕಂಟಿನ್ಯೂಸ್ ಕಂಟಿನ್ಯೂಸ್ ಮಳೆ ಬಿದ್ದ ಕಂಟಿನ್ಯೂಷನ್ ಆಗ್ತಾ ಇದೆ.
ಪೈಪ್ ಲೈನ್ ಮಳೆ ಬಂದ ಮಾಡಿದ್ದಲ್ಲ
ಪ್ರತಿ ನಮ್ಮ ಗ್ರಾಮ ಏಳು ಗಂಟೆ ಕೇಳ್ತಾರೆ ಸ್ವಾಮಿ, ನಮ್ಮ ಗ್ರಾಮ ಮುಖಂಡರು ಕೂಡ ಪ್ರತಿನಿತ್ಯ ಅದ್ರ ಬಗ್ಗೆ ನಿತ್ಯ ಅವರು ನಿರ್ವಹಣೆಯಲ್ಲಿದ್ದಾರೆ. ಆದರೆ ಮಳೆ ಬಿದ್ದಾಗ ನೀರು ಎಲ್ಲ ಟ್ಯಾಂಕ್ ಹೊಡೆದು ಇದು ಪೈಪ್ ಲೈನ್ ಹೊಡೆದಿದೆ, ನೀರು ಬೇರೆ ನೀರು ಇದನ್ನು ಹೋಗಿದೆ. ಹಾಗಾಗಿ ಅದಾಗಿರ್ತಕ್ಕಂಥ ಪ್ರಕರಣ ಅಂತ ಆಗಿದೆ.
ಅಂದ್ರೆ ನಿಮ್ ಗಮನಕ್ಕಿತ್ತು ಅಂತ ಆಯ್ತು ಸರ್, ನಿಮ್ ಗಮನಕ್ಕಿತ್ತು ಅಂತ ಆಯ್ತು ಸರ್.
ಇಲ್ಲ ಇಲ್ಲ, ನಿನ್ನೆ ನಿನ್ನೆ ಮಧ್ಯ ನಿನ್ನೆ ಬೆಳಿಗ್ಗೆ ಮಧ್ಯಾಹ್ನ ಹೇಳಿದಾಗ ನನಗೆ ಫೋನ್ ಮಾಡಿದೆ ಎಲ್ರಿಗೂ. ನಿನ್ನೆ ಮಧ್ಯಾಹ್ನ ನನಗೆ ಗೊತ್ತಾದ್ದು. ಅದು ಗ್ರಾಮಸ್ಥರು ಯಾರು ಹೇಳಿ ಹಿಂಗೆಲ್ಲ ವಾಂತಿ ಬೇದಿ ಆಗಿದೆ ಹೋಗ್ತಾ ಇದೀವಿ ಅಂತಂದಾಗ ನನಗೆ ಆಗಿ ಫೋನ್ ಮಾಡಿ ಹೋಗಿ ನೋಡ್ರಿ ಅಂತ ಹೇಳಿದ್ರು.
ಯಾರನ್ನ ಹೊಣೆ ಮಾಡ್ತೀರಿ ಸರ್?
ಯಾರನ್ನ ಯಾರು ಸರ್ಕಾರ ನಿರ್ವಹಣೆ ವಾಟರ್ ಪ್ಲಾನ್ ಯಾರಿದ್ದಾರೆ, ಇದು ನೀರು ಬರುತ್ತೆ ನಿರ್ವಹಣೆ ಯಾರಿದೆ, ಪಟ್ಟಣ ಪಂಚಾಯತ್ ನೇರವಾಗಿ ನಿರ್ವಹಣೆಗಾರಿದ್ದಾರೆ.
ಅಲ್ಲ, ಈಗ ಅವ್ರ ಮೇಲೆ ಆಕ್ಷನ್ ಏನು?
ಸರ್ಕಾರ ಬರೀತೀವಿ ನಾವು ಅವ್ರಿಗೆ, ಸರ್ಕಾರ ಕ್ರಮ ತಗೋತದೆ, ಯಾರು ತಪ್ಪು ಅಂತ ಹೇಳಿ ಸರ್ಕಾರ ಕ್ರಮ ತಗೋತದೆ. ಅದಕ್ಕೆ ಏನಾಗಿದೆ ಏನ ಮೂಡ ಅವಶ್ಯಕತೆ ಇಲ್ಲ, ಮೂಡ ಏನು ಪರಿಶುದ್ಧವಾಗಿಲ್ಲ ರೀ.
ಅಂದ್ರೆ ಮೂಡಾದನ್ನು ವಹಿಸ್ಕೋತಿದ್ರಿ ನೀವು, ಮೂಡಾನ ವಹಿಸ್ಕೋತಾ
ನಾನು ಈಗ ಬಂದಿದ್ದೀನಿ, ಮೂಡನೂ ಕೂಡ ಅತ್ಯಂತ ಹಗರಣದಿದೆ, ನಾನು ಒಪ್ಕೊಳ್ತೀನಿ ಅದನ್ನ. ಆದ್ರೆ ಈ ಮೂಡ ಮೂಡ ಅಧಿಕಾರಿಗಳು ಸರಿಯಾದ ಪ್ರಮಾಣದ ಅವ್ರ ಟೈಮ್ ಬಾಂಡ್ ಇಟ್ಕೊಂಡು ಕೆಲಸ ಮಾಡಿದ್ದು ಇದಾಗ್ತಿರ್ಲಿಲ್ಲ. ಸೆಪ್ಟಿಕ್ ಟ್ಯಾಂಕ್ ಅನ್ನು ಇನ್ ಟೈಮಲ್ಲಿ ಮಾಡಿದ್ದು ಆಗ್ತಿರ್ಲಿಲ್ಲ. ಅದಾದ್ಮೇಲೆ ಒಬ್ಬ ವಯಸ್ಸಾದ ಮೇಲೆ ಇವಾಗ ಸರಿಯಾದ ರೀತಿ ವಾಟರ್ ಪೈಪ್ ಲೈನ್ ಕರೆಕ್ಟ್ ಮಾಡ್ಕೊಂಡು ನೀರು ಬಿಟ್ಟಿದ್ದು ಇದಾಗ್ತಿರ್ಲಿಲ್ಲ. ಇದು ಅನಾಹುತ, ಇದು ಇದು ಅನಾಹುತ ಆಗಿದೆ.
ಗೌಡ್ರೆ, ಇದು ಕೆ Saluhundi ವಿಚಾರ ಮಾತ್ರ ಅಲ್ಲ, ಅಲ್ಲ ಬೇರೆ ಕಡೆಗಳಲ್ಲೂ ಕೂಡ ಮೂಡ ಇಂಥ ಅವಾಂತರಗಳ ಮಾಡಿಟ್ಕೊಂಡು ನೀವು ಎಸ್ಕೇಪ್ ಆಗೋದಕ್ಕೆ ಪಟ್ಟಣ ಪಂಚಾಯತಿ ಅವರು ಅನ್ನೋದು ಮತ್ತೊಂದು ಇದು ವಿಚಾರ.
ಎಂಟೇ ಇದೆ ಇದೆ. ಹೌದು ಸರ್, ನಾನು ಹೇಳೋ ಗಂಟೆ ಕೇಳ್ತೀನಿ ಸರ್. ನಾನು ನಾನು ನೇರವಾಗಿ ಮಾತಾಡ್ತೇನೆ. ನಾನು ಮೂಡ ಅತ್ಯಂತ ಪರಿಶುದ್ಧವಾಗಿದೆ, ಅತ್ಯಂತ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದೆ ಅಂತ ನಾನು ಹೇಳಕ್ ಬಯಸೋದೇ ಇಲ್ಲ. ಅತ್ಯಂತ ಕೆಟ್ಟ ಬಯಸತಕ್ಕಂಥ ಮೂಡ ಹೊಂದಿದೆ. ಇನ್ ಇನ್ ಟೈಮಲ್ಲಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಇದು ಆಗ್ತಿರ್ಲಿಲ್ಲ. ನಾನು ಅನೇಕ ಸತಿ ಒಂದು ಐವತ್ತು ಸತಿ ಫೋನ್ ಮಾಡಿದೇನೋ ಏನಪ್ಪ, ಯಾರು ಒಂದು ಐವತ್ತು ಸತಿ ಸೆಪ್ಟಿ ಟ್ಯಾಂಕ್ ಕ್ಲೀನ್ ಮಾಡಿ ತಗೊಂಡು ಅಲ್ಲಿ ಬಿಡ್ರಿ ಅಂತ ಒಂದು ಐವತ್ತು ಸತಿ ಮಾಡಿದ್ರೆ ಮೂರು ವರ್ಷದಿಂದ.
ಅಲ್ಲ, ಇನ್ನಾದ್ರೂ ಬೇರೆ ಊರುಗಳಲ್ಲಿ ಈ ತರ ಆಗದೆ ಇರುತ್ತೆ.
ಇನ್ನಾದ್ರೂ ಈ ರೀತಿ ಎಚ್ಚರಿಕೆ ವಹಿಸ್ತೀವಿ. ಇದಾಗಿರ್ತಕ್ಕಂಥ ನಾವು ಎಲ್ಲರೂ ಕೂಡ ನೋವು ತರ್ತಕ್ಕಂಥ ಕೆಲಸ, ವಿಶೇಷವಾಗಿ ನಮ್ಮೆಲ್ಲ ನಮ್ಮ ಜನ ಬಡವರು ಇದಾಗಿರ್ತಕ್ಕಂಥ ನಾವೆಲ್ಲರೂ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ. ಇವರು ಸಂಬಂಧಪಟ್ಟ ಈಗ ಮುಂದೆ ಸರ್ಕಾರದ ಜೊತೆ ಮಾತಾಡಿ, ಮುಖ್ಯಮಂತ್ರಿ ಅಂತ ಮಾತಾಡಿ ಏನು ಕ್ರಮ ತಗೋಬೇಕು ಅದನ್ನು ಮಾಡ್ತೀನಿ. ಮತ್ತೆ ಆ ತಪ್ಪಿಸದ ಕ್ರಮ ತಗೋ ಸರ್ಕಾರಕ್ಕೆ ಬರೀತಕ್ಕಂಥ ಒಂದಾದ್ರೆ, ಇನ್ನೊಂದು ಮೂಡಾದಿಂದ ಏನು ಕೆಲಸ ಆಗಬೇಕು ಅದನ್ನು ಮಾಡಿಸ್ಕೊಡ್ತೀನಿ.
ತಪ್ಪಿತಸ್ಥರ ವಿರುದ್ಧ.
ಪಟ್ಟಣ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪಟ್ಟಣ ಪಂಚಾಯತ್ ಏನ್ ಅದನ್ನು ಮಾಡಿಸ್ಕೊಡ್ತೀನಿ. ಈ ಸತ್ತೋಗಿರ್ತಕ್ಕಂಥದ್ದು ನಾಳೆ ಅನೌನ್ಸ್ ಮಾಡಿದೆ, ಒಂದು ಲಕ್ಷ ರೂಪಾಯಿನ ಅವ್ರ ಪರಿಹಾರ ಕೊಡ್ತೀವಿ. ನಾನು ವೈಯಕ್ತಿಕ ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳಿ ಮೂಡಾದಿಂದ ಕೊಡ್ತೀವಿ.
ಮೂಡಾದಿಂದ
ಮೂಡಾಗ ಅದು ನೋಡೋಣ, ಅಕಸ್ಮಾತ್ ಇಲ್ಲೂ ಕೂಡ ನಾವು ವೈಯಕ್ತಿಕ ಕೊಡ್ತೀವಿ. ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಇದ್ರ ಬಗ್ಗೆ ಒಂದು ಪರಿಹಾರ ಕೊಡ್ಲಿಕ್ಕೆ ನಾನು ಕ್ರಮ ವಹಿಸ್ತೇನೆ ಸರ್. ಇದು ಅತ್ಯಂತ ನೋವಿನ ಸಂಗತಿ. ಅದಕ್ಕೆ ನಾವು ಪಟ್ಟಣ ಪಂಚಾಯತಿನೇ ಕಾರಣ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನೀರು ಸರಿ ನಿರ್ವಹಣೆ ಮಾಡಲಿಲ್ಲ ಅಂತ. ಅದಕ್ಕೆ ಹಿನ್ನೆಲೆಯಾಗಿ ಪ- ಮೂಡ ಇದೆ, ಇನ್ ಟೈಮಲ್ಲಿ ಮಾಡಿದ್ರೆ ಈ ಅವಘಡ ಆಯ್ತಿರ್ಲಿಲ್ಲ.
ನೋಡ್ರೆ, ಈಗ ಒಂದ್ ಕ್ವಶನ್ ಅಂದ್ರೆ ನಾಲ್ಕು ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಇವೆಲ್ಲ ಇದೆಯಲ್ಲ, ಇದು ನಿರ್ವಹಣೆ ಅದು ರಚನೆ ಆದ್ಮೇಲೆ ಅಧಿಕಾರನೇ ಕೊಟ್ಟಿಲ್ಲ ಅವ್ರಿಗೆ ಅಂತ ಹೇಳೋರು.
ಅದು ಸರ್ ಸರ್ ಒಂದು ಇಲ್ಲಿ ಈ ನಾನು ಈ ನನಗೆ ನಿಮ್ಮ ಮಾತನ್ನು ಒಪ್ಕೊಳ್ತೀನಿ ಸರ್. ಒಂದ್ಸತಿ ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ನಿರ್ವಹಣೆ ರಚನೆ ಆದ್ಮೇಲೆ ನಮ್ಮ ಮೂಡ ಇದೆಯಲ್ಲ, ಆ ಹಸ್ತಾಂತರ ಮಾಡ್ಬೇಕು. ಅದನ್ನ ಹಸ್ತಾಂತರ ಮಾಡದೇ ಇರ್ತಕ್ಕಂಥ ಇವೆಲ್ಲ ಆಗ್ತವೆ ಸರ್.
ಅದಕ್ಕೆ ಹೇಳಿದ್ರು.
ಇದಕ್ಕೆ ಮೂಡನೂ ಕಾರಣ ಇದೆ ಅಂತ ನಾನು ಒಪ್ಕೊಳ್ತೀನಲ್ಲ ಸರ್. ಹಸ್ತಾಂತರ ಮಾಡಬೇಕು ಒಂದ್ಸತಿ. ಅದು ನೀವು ಪಟ್ಟಣ ಪಂಚಾಯತಿ ಪ್ರಾರಂಭ ಆದ ಅಸ್ತಿತ್ವ ಬಂದ ಮೇಲೆ ಅಲ್ಲಿ ಏನು ವ್ಯವಹಾರ ಇದೆ ಅವೆಲ್ಲನೂ ಕೂಡ ಹಸ್ತಾಂತರ ಮಾಡ್ತಕ್ಕಂಥದ್ದು ಮೂಡ. ಅದಕ್ಕೆ ನಾನು ಆಲೇ ನಾವು ಕೋಡ್ ಆಫ್ ಕಂಡಕ್ಟ್ ಮುಗಿತಿದ್ದಂಗೆ ನಾನು ಅದು ಮೀಟಿಂಗ್ ಮಾಡಿ ಎಲ್ಲ ಕರೆಸಿ ಅವ್ರಿಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ ಸರ್.
ಅಲ್ಲ, ರಿಯಲ್ ಎಸ್ಟೇಟ್ ಬಿಡ್ತಾರ ಅಂತ, ರಿಯಲ್ ಎಸ್ಟೇಟ್ ಅವ್ರು ಅದಕ್ಕೆ ಬಿಡ್ತಾರ ಹಸ್ತಾಂತರಕ್ಕೆ?
ಓಕೆ. ಯಾರು ರಿಯಲ್ ಎಸ್ಟೇಟ್ನವರು ಇವತ್ತು ಇದ್ದಾರೆ, ನಾಳೆಗೂ ಇದ್ದಾರೆ. ಅದರಿಂದ ಏನು ಇಲ್ರಿ, ನಾವು ಒಬ್ಬ ಅಧಿಕ ಅಧ್ಯಕ್ಷ ಆಗಿರೋನು ಸರಿಯಾದ ಪ್ರಮಾಣದಲ್ಲಿ ಕೆಲಸ ಕರಾರುವಾಕ್ಯ ತಗೊಂಡ್ರೆ, ನಿರ್ದಿಷ್ಟ ನಿಲುವು ತಗೊಂಡ್ರೆ ಯಾವ ರಿಯಲ್ ಎಸ್ಟೇಟು ಏನು ಮಾಡೋಕ್ಕಾಗೋದಿಲ್ಲ.
Thank you.